ದೇವಿ ನಾರಾಯಣಿ ನಮಸ್ತುತೆ ನಮಸ್ತುತೆ ಅಂತ ಹೇಳುತ್ತಾ
ಹಾ ಹಾ ಹೌದೌದು ಹೇಳುತ್ತಾ
ಪ್ರಥಮದಲ್ಲಿ ಬಂದು
ಹಾ ಹಾ ಏನತ್ರಿ ಸರ?
ಯಾವ ಜಗದ್ದ ರಕ್ಷಕ ಆಗಿರ್ತಕ್ಕಂತಹ
ಯಾರ್ರೀಪ?
ಯಾವ ಜಗತ್ತಿನ ತಾಯಿ ಎನಿಸಿಕೊಂಡಿರ್ತಕ್ಕಂತಹ
ಯಾರ್ರೀಪ ನನ್ನವ?
ಯಾವ ಪರಮಾತ್ಮನಲ್ಲಿ
ಹೌದ್ ಹೌದು.
ಅರ್ಧ ಶರೀರವನ್ನು ಹೊಂದಿರತಕ್ಕಂತಹ
ಹಾ ಹಾ ಯಾರ್ರೀಪ?
ಯಾವ ಜಗತ್ತಿನಲ್ಲಿ ಎಷ್ಟೋ ಕಷ್ಟ ಕಾರ್ಪಣ್ಯವನ್ನು ಕಳೆದು ಭಕ್ತರ ಬಹುಬಂಧನವನ್ನ ಬಿಡಿಸಿರ್ತಕ್ಕಂತಹ ಯಾವ ಜಗದ ಕರ್ತವಾಗಿರ್ತಕ್ಕಂತಹ ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂತಹ ಯಾವ ಜಗನ್ಮಾತೆ ಪಾರ್ವತಿಯ ದೇವಿಯ ಪಾದಕ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದ್ ಹೌದ್ ಹೌದು. ಯಾರ್ರೀಪ? ಹಾ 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 ಯಾರ್ರೀಪ? ಹೌದ್. ಹಾ ಸಲ್ಲಿಸುತ್ತ
ಅದೇ ರೀತಿಯಾಗಿ ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ
ಏನಾತ್ರಿ ಸರ? ಹೌದ್ ಹೌದು, ಬೆಳಗಾವಿ ಜಿಲ್ಲೆಯ
ರಾಯಬಾಗ ತಾಲೂಕಿನ ಪೈಕಿ
ಹೌದ್ ಹೌದು ಏನಾಯ್ತು?
ಯಾವ ಚಿಂಚಲಿ ಗ್ರಾಮದಲ್ಲಿ
ಆಹಾ ಏನ್ ಮಾಡ್ಯಾರು?
ಕೀಲ ಮತ್ತು ಕಿಟ ಅಂತಕ್ಕಂಥ ದೈತರನ್ನ ಮರ್ದನ ಮಾಡಿ
ಹೌದ್ ಹೌದು, ಮರ್ದನ ಮಾಡಿ
ಯಾಕಪ್ಪ ಅಂತಂದ್ರ ಜಗತ್ತದೊಳಗ ತನ್ನ ಕೀರ್ತಿಯನ್ನ ಉಳಿಸಿರ್ತಕ್ಕಂತಹ ಯಾವ ನನ್ನ ತಾಯಿ
ಹೌದ್ ಹೌದ್ ಹೌದು ಯಾರೀಪ? ಆಹಾ ಯಾರೀಪ?
ಮಾಯಮ್ಮ ದೇವಿಯ ಪಾದಕ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದ್ ಹೌದು, ಪೂಜಾರಿ ಹೊಟ್ಟೆ ತುಂಬ ತಿಂದು ಗುರುಸಾರ್ ಬಂದು ನಿದ್ದೆ ಮಾಡಕ್ ಹೊಂಟಿದ ನೋಡ್ರಿ.
ಅದೇ ರೀತಿಯಾಗಿ ಸಚಿನ
ಆಹಾ ಏನಾತ್ರಿಪ?
ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ
ಹೌದ್ ಹೌದು, ಬೆಳಗಾವಿ ಜಿಲ್ಲೆಯ
ಸವದತ್ತಿ ತಾಲೂಕಿನ ಯಾವ ಸವದತ್ತಿ ಗುಡ್ಡದ ಮೇಲೆ ಆಸೀನರಾಗಿರ್ತಕ್ಕಂತಹ
ಆಹಾ ಆಹಾ ಅವ್ರ ಯಾರೀಪ ನನ್ನವ?
ನಾನು ಅಂತ ಗಂಡಸರಿಗೆ ಸೀರೆ ಉಡಿಸಿ
ಹೌದ್ ಹೌದು, ಸೀರೆ ಉಡಿಸಿ
ಕುಣಿಸಿರ್ತಕ್ಕಂತಹ ಯಾವ ನನ್ನವ್ವ ಎಲ್ಲರ ಅಮ್ಮ ಎಲ್ಲಮ್ಮ ದೇವಿಯ ಪಾದಕ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದ್ ಹೌದು. ಆಹಾ ಸಲ್ಲಿಸುತ್ತ
ಅದೇ ರೀತಿಯಾಗಿ ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಯಾವ ಸುಕ್ಷೇತ್ರವಾಗಿರ್ತಕ್ಕಂತಹ ಪುಣ್ಯಕ್ಷೇತ್ರವಾಗಿರ್ತಕ್ಕಂತಹ ಯಾವ ಇದೇ ಒಂದು ಕೌಜಲಗಿ ಒಂದು ತೋಟದ ಆವರಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನ ತಾಯಿ ಭಾಗಮ್ಮ ದೇವಿಯ ಪಾದಕ ಕೂಡ ಅನಂತ ಕೋಟಿ ಭಕ್ತಿ ಪೂರ್ವಕ ಪ್ರಣಾಮವನ್ನು ಸಲ್ಲಿಸುತ್ತಾ ಅದಕ್ಕೆ ಸಚಿನ
ಏನಾತ್ರಿ ಸರ? ಹೌದ್ ಹೌದು. ಹಾ ಆಹಾ ಯಾವ್ದ್ರೀಪ? ಹಾ ಏನ್ ಮಾಡ್ಯಾರು? ಆಹಾ ಯಾರ್ರೀಪ? ಹೌದ್ ಹೌದು, ಸಲ್ಲಿಸುತ್ತ ಏನಾತ್ರಿ ಸರ?
ಏನಾಗ್ಯದಪ್ಪ ಅಂತಂದ್ರ ಯಾವ ಇದೇ ಒಂದು ಕೌಜಲಗಿ ಗ್ರಾಮದಲ್ಲಿ ಒಂದು ತೋಟದ ಆವರಣ ವಸ್ತಿಯಲ್ಲಿ ಯಾಕಪ್ಪ ಅಂತಂದ್ರ ಭಾಗಮ್ಮ ದೇವಿ ನೆಲೆಸ್ಯಾಳಪ್ಪ ಅಂತಂದ್ರ ಆಕೆ ದೇವಿ ಜಾತ್ರಾ ನಿಮಿತ್ತವಾಗಿ ಏನು ಮಾಡ್ಯಾರಪ್ಪ ಅಂತಂದ್ರ ಜಾತ್ರೆ ಅಷ್ಟೇ ಆಗಬಾರದು,
ಆಹಾ ಹೌದ್ ಹೌದು. ಹಾ ಹೌದ್ ಹೌದು, ಮತ್ತೇನಾಗ್ಬೇಕು?
ಇಲ್ಲಿ ಜಾಗರಣೆ ಆಗಬೇಕಂತ ತಿಳ್ಕೊಂಡು ಯಾಕಪ್ಪ ಅಂತಂದ್ರ ಈ ಕಡೆ ಹೊಟ್ಟಿ ಊಟ ಮತ್ತೆ ಈ ಕಡೆ ನೆತ್ತಿ ಊಟ ಯಾರು ಇಟ್ಟಾರ.
ಆಹಾ ತಿಳ್ಕೊಂಡು ಹಾ ಹೌದ್ ಹೌದು, ಎರಡು ಇರ್ತಾರ್ರಿಪ್ಪ.
ಯಾಕಪ್ಪ ಅಂತಂದ್ರ ಹೊಟ್ಟೆ ತುಂಬ ಊಟ ಮಾಡಿ ಮನ್ಯಾಗ ದಿನ ಮಣ್ಕೋದಿರ್ತೈತಿ.
ಆಹಾ
ಆದ್ರ ವರ್ಷದಲ್ಲಿ ಬರ್ತಕ್ಕಂತ ಮುನ್ನೂರ ಅರವತ್ತೈದು ದಿವಸಗಳಲ್ಲಿ ಈ ಮಾನವ ಮನುಷ್ಯ ತಿಳಿದು ತಪ್ಪು ಮಾಡ್ತಾನ, ಇನ್ನು ತಿಳಿಲಾರ್ದನು ತಪ್ಪು ಮಾಡ್ತಾನ.
ಹೌದ್ ಹೌದು ಹೌದ್ ಹೌದ್ರಿಪ್ಪ.
ನಾವು ನೀವು ಮಾಡಿರ್ತಕ್ಕಂತ ಕರ್ಮದ ಗಂಟು ನಶಿಸಿ ಹೋಗಬೇಕಾದ್ರ ಸಚಿನ ಏನ್ ಮಾಡ್ಬೇಕಾಗ್ಯದ?
ಹಾ ಹೌದು, ಏನ್ ಮಾಡ್ಬೇಕು?
ಯಾವ ಇದೇ ಒಂದು ಭಾಗಮ್ಮ ದೇವಿಯ ಜಾತ್ರೆ ಒಳಗ ಒಂದು ಉಂಡಿರ್ತಕ್ಕಂತ ಒಂದು ಎಲಿ ತೆಗೆದು ಒಗೆಯುವುದರಿಂದಾಗಲಿ, ಉಂಡಿರ್ತಕ್ಕಂತ ಒಂದು ತಾಟ ತೊಳೆಯುವುದರಿಂದಾಗಲಿ, ಆ ದೇವಿಯ ಪೌಳಿ ಒಳಗ ಸೇವಾ ಮಾಡೋದ್ರಿಂದಾಗಲಿ, ಆ ದೇವಿಯಲ್ಲಿ ಅಂಗಳದಲ್ಲಿ ಇರ್ತಕ್ಕಂಥ ಕಸ ಉಡುವುದರಿಂದಾಗಲಿ, ಆ ದೇವಿಯ ಯಾಕಪ್ಪ ಅಂತಂದ್ರ ಶಿವನಾಮ ನುಡಿಗಳನ್ನು ನಮ್ಮ ಕಿವಿಯಿಂದ ಕೇಳೋದ್ರಿಂದಾಗಲಿ, ಕಣ್ಣಿನಿಂದ ನೋಡೋದ್ರಿಂದಾಗಲಿ, ನಾವು ನೀವು ಮಾಡಿರ್ತಕ್ಕಂಥ ಕರ್ಮದ ಗಂಟ ನಶಿಸಿ ಹೋಗಬೇಕಾದ್ರ
ಹೌದ್ ಹೌದು ಹೌದ್ ಹೌದು ಹೌದ್ ಹೌದ್ ಹೌದು ಹೌದ್ ಹೌದ್ ಹೌದು ಆ ಆ ಹೋಗಬೇಕಾದ್ರ
ಆ ದೇವಿಯ ನಾಮಸ್ಮರಣೆ ನಾವು ನೀವು ಭಕ್ತಿಯಿಂದ ದುಡ್ದೇ ಆದ್ರ ನೀ ಬಹಳ ಮುನ್ನೂರ ಅರವತ್ತೈದು ದಿವಸ ದುಡಿದು ಕೊಳೆಮಿಲ್ಲ.
ಹೌದು. ಹಾ ಹಾ ಹೌದ್ ಹೌದು.
ಭಕ್ತಿಯಿಂದ ಕೊತ್ತ ಭಯ ಇವತ್ತೊಂದು ರಾತ್ರಿ ಕೇಳಿದ್ರ ನಾವು ನೀವು ಮಾಡಿರ್ತಕ್ಕಂಥ ಕರ್ಮದ ಗಂಟ ನಶಿಸಿ ಹೋಗ್ತೈತಿ ಅಂತಕ್ಕಂಥ ಮಾತ ಜ್ಞಾನಿಗಳು ಹೇಳ್ಯಾರ, ಹೇಳ್ಕೊತ ಬಂದಾರ.
ಹಾ ಹೌದ್ ಹೌದು ಹೌದ್ ಹೌದ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಏನ್ ಮಾಡ್ಯಾರಪ್ಪ ಅಂತಂದ್ರ
ಹಾ ಹಾ ಏನ್ ಮಾಡ್ಯಾರ್ರಿಪ್ಪ?
ಇದೇ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂತಹ ವಿಠ್ಠಲ ದೇವರ ಗಾಯನ ಸಂಘ ಯಾಕಪ್ಪ ಅಂತಂದ್ರ ಹರದೇಶ ಹಾಡುವಂತಹ ಕಲಾ ಸಂಘ ಯಾಕಪ್ಪ ಅಂತಂದ್ರ ದೊಡ್ಡ ಕಲಾವಿದರು.
ಹೌದ್ ಹಾ ಹಾ ಹೌದ್ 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 ದಾಟ ಕಲಾವಿದರು.
ಯಾಕಪ್ಪ ಅಂತಂದ್ರ ಅಂತವ್ರ ಜೋಡಿ ನಾವು ಇವತ್ತಿನ ದಿವಸ ಇಲ್ಲಿ ಬಂದೀವಪ್ಪ ಅಂತಂದ್ರ ಹದಿನೆಂಟು ಪುರಾಣದೊಳಗ ತಮ್ಮ ಹೆಸರನ್ನ ಛಾಪು ಮೂಡಿಸಿ ದೇಶ ದೇಶಕ್ಕ ಮೂಲಿ ಮೂಲಿಗೆ ತಮ್ಮ ಹೆಸರು ಉಳ್ದೈತಪ್ಪ ಅಂತಂದ್ರ ಅಷ್ಟೇನ ಅವರಷ್ಟು ನಾವೇನು ದೊಡ್ಡ ಕಲಾವಿದರಲ್ಲ.
ಹಾ ಹಾ ಹೌದ್ ಹೌದು ಹೌದ್ ಹೌದು ಹೌದ್
ಅದಕ್ಕೆ ಇವತ್ತಿನ ದಿವಸ ನಮ್ಮ ಜೋಡಿ ದೊಡ್ಡ ಕಲಾವಿದರು ಬಂದಾರ.
ಹಾ
ಅವರ ಜೋಡಿ ಯಾವಪ್ಪ ಅಂತಂದ್ರ ವಿಜಯಪುರ ಜಿಲ್ಲೆ ಕೋಲಾರ ತಾಲೂಕಿನ ಮಟ್ಟಾಳ ಗ್ರಾಮದಿಂದ ಮಾಯಮ್ಮದೇವಿ ಗಾಯನ ಸಂಘವನ್ನ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಹೌದ್ ಹೌದು ಹೌದ್ ಹೌದ್ರಿಪ್ಪ.
ಅದಕ್ಕ
ಕಡ್ಡದ ಗೋಪ್ ಪೂಜಾರಿ.
ಹೇಳಿದ್ರು ಸಚಿನ, ಏನ್ ಹೇಳಿದ್ರಪ್ಪ ಅಂತಂದ್ರ
ಆಹಾ ಏನಂತ ಏನ್ ಹೇಳ್ಯಾರ್ರಿ?
ನಮ್ಮ ಸರ್ಜೋಡಿ ಕಲಾವಂತರು ಹೇಳಿದ್ರು.
ಹೌದ್ ಹೌದು ಹೇಳ್ಯಾರ್ರಿಪ್ಪ.
ಯಾಕಪ್ಪ ಅಂತಂದ್ರ ಗಂಡ ಅಂತಕ್ಕಂಥವ ದೇವರ.
ಯಾಕ್ರಿ ಸರ? ಆಹಾ
ಯಾಕಪ್ಪ ಅಂತಂದ್ರ ಗಂಡನ ಬಿಟ್ಟ ಹೆಣ್ಣಿಗೆ ಸದ್ಗತಿ ಇಲ್ಲ ಅಂತಕ್ಕಂಥ ಮಾತು ಹೇಳಿದ್ರು.
ಹೌದ್ ಹೌದು ಹೇಳ್ಯಾರಿಪ್ಪ.
ಒಂದ್ ಮಾತು ಹೇಳೋದೈತಿ ಗುರುಗಳು, ಏನ್ ಹೇಳೋದೈತಿ ಗೊತ್ತೈತೇನ?
ಹಾ ಹಾ ಏನ್ರಿಪ್ಪ? ಹಾ
ಆ ಇವತ್ತಿನ ದಿವಸ ಗಂಡ ದೇವರ ಗಂಡನ ಪಾದ ತೊಳೆದ ನೀರು ನಾವು ಕುಡಿಯೋನು, ಅದಕ್ಕೇನು ಅಭ್ಯಂತರ ಇಲ್ಲ.
ಹೌದ್ ಹೌದ್. ಹಾ ಯಾಕ್ರಿ ಸರ?
ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಯಾಕಪ್ಪ ಅಂತಂದ್ರ ಗಂಡ ಗಂಡನ ಹೆಂಡತಿ ಹೆಂಡತಿನ.
ಹಾ ಹೌದ್ ಹೌದು.
ಅದಕ್ಕ ಗಂಡ ಹೆಂಡತಿ ಯಾವಾಗ ಹೆಂಗ ನಡಿಬೇಕಪ್ಪ ಅಂತಂದ್ರ
ಹಾ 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 ಹೆಂಗ ನಡಿಬೇಕ್ರಿಪ್ಪ?
ಗಂಧ ತೀಡಿದಂಗ ಆಗ್ಬೇಕು ಯಾವಾರ ಹೊತ್ತು ಇರ್ತಕ.
ಹೌದ್ ಹೌದು.
ಆದ್ರ ಗಂಧ ತೀಡುವಂಗ ಆದ್ರ ಅದನ್ನ ಅದ್ರ ತಕ್ಕಂತೆ ನೀವು ಮಾಡ್ಕೊಂಡ್ ಹೋದ್ರಿ ಗಂಧ ತೀಡಿದಂಗ ಆಗ್ತೈತಿ, ಇಲ್ಲಾದ್ರ ಹೆಂಡಿ ತೀಡಿದಂಗ ಐತಿ ಅಂತ ಹೇಳಿದ್ರು ಅವರು.
ಹೌದ್ ಹೌದು. ಇಲ್ಲ ಹೌದ್ ಹೌದು.
ಅದಕ್ಕೊಂದು ಗುರುಗಳಿಗೆ ಮಾತು ಹೇಳೋದೈತಿ.
ಏನ್ರಿಪ್ಪ ಒಂದ್ ಮಾತು?
ಆ ಏನ್ ಹೇಳೋದೈತಿಪ್ಪ ಅಂತಂದ್ರ ಅವ್ರೇನ್ ಹೇಳಿದ್ದೇನ್ ತಪ್ಪಿಲ್ಲ, ಅವ್ರೇನ್ ಹೇಳಿದ್ದೇನ್ ತಪ್ಪಿಲ್ಲ, ಬರೋಬರ ಐತಿ.
ಹಾ ಹಾ ಹೌದ್ ಹೌದ್ ತಪ್ಪಿಲ್ಲ. ಹಾ ಹೌದು ಬರಬರ.
ಇವತ್ತ ನಾ ಹೆಂಡತಿಯಾಗಿ ಗಂಡನ ಸೇವಾ ಮಾಡ್ತೀನಿ, ಆದ್ರ ಹಿಂದ ದೇವ ದೇವತೆಗಳನ್ನು ಎಲ್ಲಾರು ಸಂಸಾರ ಮಾಡ್ಯಾರ.
ಹಾ ಹೌದ್ ಹೌದು. ಹೌದ್ ಹೌದು.
ಆದ್ರ ಅವ್ರು ಮಾಡಿರ್ತಕ್ಕಂಥ ಪ್ರಪಂಚನೇ ಬೇರೆ ಐತಿ, ನಾವು ಮಾಡುವಂತ ಪ್ರಪಂಚನೇ ಬೇರೆ ಐತಿ.
ಯೂಟ್ಯೂಬ್ದವ್ರು ಮಾಡುವಂತ ಪ್ರಪಂಚನೇ ಬೇರೆ ಐತಿ.
ತಮ್ಮ ಆ ಕಡೆ ಹೋಗದಾರ ಯೂಟ್ಯೂಬ್ದಾರ ಕಡೆ, ಅವರದಾರ ನಿಂದ ದೇಶ ದೇಶಗ ಮೂಲಿ ಮೂಲಿಗೆ ಊರು ಊರಿಗೆ ನಿಂದೆಲ್ಲ ಹೋಗ್ತೈತಿ.
ಹೌದ್ ಹೌದು. ಹೌದ್ ಹೌದು.
ಅದಕ್ಕ ಇವತ್ತಿನ ದಿವಸ ನಮ್ಮ ಅಣ್ಣವರು ಯಾವ ಇದೇ ಒಂದು ಗೋಕಾಕ ಗ್ರಾಮದಿಂದ ಯೂಟ್ಯೂಬ್ ಚಾನಲ್ ಅಣ್ಣವ್ರು ಬಂದಾರ.
ಹಾ ಹೌದ್ ಹೌದ್ ಹೌದು. ಚಾ ಕುಡಿಯಾಕತ್ತಾರ.
ಅವ್ ಕುಡಿಲಿ, ಅದ ಕುಡಿಯಾಕ ಮಾಡ್ಯಾರ ಮಗನ, ಏನು ಚೆಲ್ಲಕ್ ಮಾಡ್ಯಾರು.
ಹೌದ್ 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 ಹೌದು. ನಾವೆಲ್ಲ ಚಲ್ತೀವಲ್ರಿಪ್ಪ, ತಾವು ಒಂದ್ ಹನಿ ಸಿಡಿಸ್ತೀವ್ರಿ ನಾವು.
ಅದಕ್ಕ ಇರ್ಲಿ, ಅಂತವ್ರು ಇವತ್ತಿನ ದಿವಸ ಯೂಟ್ಯೂಬ್ದವ್ರು ಬಂದಾರಪ್ಪ ತಂದ ಬಳಕ
ಹೌದ್ ಹೌದು. ಹಾ ಹಾ ಏನ್ ಮಾಡ್ಬೇಕು?
ಯಾವ್ಯಾವ ಮ್ಯಾಲಿನ ಹಾಡಿಕೆ ಹೆಂಗ ಹೆಂಗ ಆಗ್ತಾವು, ಏನೇನ್ ಆಗ್ತಾವು ಅಂತಕ್ಕಂಥದ್ದು ಇವತ್ತು ನೀ ಬ್ಯಾತನಕ ಹಾಡಿ ಹೋಗ್ತಿ.
ಹಾ ಹಾ ಹೌದ್ ಹೌದು.
ಆದ್ರ ನಾಳೆ ಅರವತ್ತು ಮೂಲಿ ಮೂಲಿಗೆಲ್ಲ ಹೋಗಿರ್ತೈತಿ ನಿಂದ.
ಹೌದ್ ಹೌದು. ಮೂಲ್ಯಾಗ ಹೋಗಿರ್ತೈತ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಇಲ್ಲಿ ಬಂದಿರತಕ್ಕಂಥ ಯೂಟ್ಯೂಬ್ ಅನ್ನೋರಿಗೆ ಆದ್ರೂ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದಕ್ಕೆ ಇವತ್ತಿನ ದಿವಸ ಹೇಳಿದ್ರು ನಮ್ಮ ಸರ್ಗಳು ಏನ್ ಹೇಳಿದ್ರಪ್ಪ ಅಂತಂದ್ರ,
ಹಾ ಹಾ ಹೌದ್ ಹೌದ್ ಹೌದು. ಹೌದ್ ಹೌದ್ ಹೌದು. ಹಾ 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 ಏನ್ ಹೇಳ್ರಿಪ್ಪ ನಿಮ್ ಸರ್?
ಅದಕ್ಕೆ ಒಂದು ಮಾತ ಏನ್ ಹೇಳ್ಬೇಕಪ್ಪ ಅಂತಂದ್ರ, ಹಿಂದ ದೇವ ದೇವತೆಗಳು ಪ್ರಪಂಚ ಮಾಡ್ಯಾರ, ಅವ್ರು ಹೆಂಗ್ ಮಾಡ್ಯಾರಪ್ಪ ಅಂತಂದ್ರ ಸಚಿನ,
ಹೌದ್ ಹೌದು. ಏನ್ರಿಪ್ಪ? ಹೌದ್ ಹೌದು. ಹೆಂಗ್ ಮಾಡ್ಯಾರು?
ಅವ್ರು ಮಾಡಿರ್ತಕ್ಕಂಥ ಪ್ರಪಂಚ ಆಕಳ ನೀರು ಕುಡ್ದಂತ ಪ್ರಪಂಚ ಅವ್ರು ಮಾಡ್ಯಾರ.
ಹಾ ಹಾ ಮಾಡ್ಯಾರು.
ಈಗ ನಾವು ನೀವು ಏನ್ ಮಾಡತ್ತೇವಲ್ಲ ಪ್ರಪಂಚ, ಇದು ಎಮ್ಮೆ ನೀರು ಕುಡ್ದಂತ ಪ್ರಪಂಚ ಐತಿ.
ಹೌದ್ ಹೌದು. ಹೌದ್ ಹೌದು. ಎಮ್ಮೆ ನೀರು ಕೊಡೋದಂತದ.
ಆದ್ರ ಆಕಳ ಹಂಗಿಲ್ಲ.
ಆ ಹೆಂಗ?
ಯಾಕಪ್ಪ ಅಂತಂದ್ರ ಮುಂಗಾಲಿ ಯಾರು ಇಟ್ಟಕೇಶ ಬಾಯಲ್ಲಿ ನೀರು ಕುಡ್ದು ಹಿಂದಕ್ಕ ಸರಿತೈತಿ ಅದ.
ಹಾ ಹಾ ಎಮ್ಮಿ
ಇದು ಏನ್ ಹೆಂಗದ ಗೊತ್ತೇನ?
ಒಳಗ್ ಈಸ್ಬಿಟ್ಟು ಹೋಗೈತ್ರಿ.
ಹೋಗಿ ಕೆರಿಯಾಗ ಬಿದ್ದ ಹೆಂಡಿ ಒಗದ ಎಲ್ಲಾ ಮಾಡಿ ಇಂಥ ನೀರು ಕುಡಿಯುವಂತ ವ್ಯವಹಾರ ನಮ್ಮ ಪ್ರಪಂಚದಾವ.
ಹಾ ಹಾ ಹೌದ್ ಹೌದು.
ರೆಡಿ ಮಾಡ್ಕೋಂತ ಪ್ರಪಂಚ.
ಅದಕ್ಕೆ ಇವತ್ತಿನ ದಿವಸ ಪ್ರಪಂಚ ಎಂತಾದಾಗಿರ್ಬೇಕಪ್ಪ ಅಂತಂದ್ರೆ ಹಿಂದೆ ದೇವ ದೇವತೆಗಳು ಮಾಡ್ಯಾರಲ್ಲ ಅಂತಾತ್ರೊಳಗಿಂದ ಒಂದು ಅರ್ಧಾರೆ ಮಾಡಿ ನಾವು ದೇವ ದೇವತೆಗೊಂದು ಇವತ್ತಿನ ದಿವಸ ಶಿವಶಕ್ತಿ ವಾಕುವಾದ ಹೆಂಗ ಬೆಳೆಸಬೇಕಂತಕ್ಕಂಥದ್ದು ನಮ್ಮ ಸರ್ಜೋಡಿ ಕಲಾವಂತರು ಮುಂದಿನ ಸಂಧಿಗೆ ಯಾವ ರೀತಿ ಇಟಲ್ ಮಾಸ್ತರ್ ಮಾತಾಡ್ತಾರ ಮಾತಾಡ್ಲಿ, ಆ ಪ್ರಕಾರ ನಾವು ಮುಂದೆ ಹೋಗ್ಲಿಕ್ಕೆ ಬರ್ತದ.
ಆ ಏನಾಯ್ತ್ರಿಪ್ಪ? ಹೌದ್ ಹೌದು. ಹೌದ್ ಹೌದು. ಹಾ ಹೌದ್ ಹೌದು.
ಅದಕ್ಕೆ ಟೈಮ್ ಅಭಾವ ಬಹಳ ಆಗ್ಯದ.
ಹೌದ್ರಿ.
ಅದಕ್ಕೆ ಯಥಾ ಪ್ರಕಾರ ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ ಆಗಲಿ, ಅಕ್ಕ ತಂಗಿಯರಿಗೆ ಆಗಲಿ, ನಮ್ಮ ಅಣ್ಣ ತಮ್ಮ ತಮ್ಮಂದ್ರಿಗೆ ಆಗಲಿ, ಯಾಕಪ್ಪ ಅಂತಂದ್ರ ಇವ ಹಾಡುವಂತ ಮ್ಯಾಳುಗಳು ಹೆಂಗಪ್ಪ ಅಂತಂದ್ರ ಈ ದೈವದ ಮಕ್ಕಳಿದ್ದಂಗ.
ಹಾ ಹೌದ್ ಹೌದ್ ಹೌದು. ಹ್ಯಾಂಗ್ರಿ?
ಈ ದೈವದ ಮಕ್ಕಳು ಹೆಂಗಪ್ಪ ಅಂತಂದ್ರ ಇವತ್ತಿನ ದಿವಸ ನಿಮ್ಮ ಮನೆ ಒಳಗ ಆ ನಿಮ್ಮ ಮಕ್ಕಳ ಯಾಕಪ್ಪ ಅಂತಂದ್ರೆ ಇಲ್ಲಿ ಯಾರೋ ನಿಮ್ಮ ಮಕ್ಕಳ ಇಲ್ಲಿ ಒಂದು ವೇದಿಕೆ ಮೇಲೆ ನೀವು ಕೂಡ್ಸೇರಿ, ನೀವು ತೆಳಗ್ ಕೂತೀರಪ್ಪ ಅಂತಂದ್ರ.
ಹೌದ್ ಹೌದು.